ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿನ್ನೆ ನಮ್ಮ stock market ಭಾಳ ಬಿದ್ದೈತಿ ನೋಡ್ಬೋದ. ನಿನ್ನೆ ಒಂದ ದಿನ ನಮ್ಮ Nifty one point eight six percentage ಬಿದ್ದೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದ one point nine zero percentage ಬಿದ್ದೈತಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರನಾಗ ಒಂದ ದಿನ ನಮ್ಮ ಮಾರ್ಕೆಟ್ ಇಷ್ಟು ಯಾವಾಗೂ ಬಿದ್ದಿರ್ಕಲ ಐತ, ಬಟ್ ನಿನ್ನೆ ದಿನ ಬಿತ್ತ ಅಂತಂದ್ರೆ ಇದ್ರಲ್ಲೇನ ನೀವು ತಿಳ್ಕೊಬೋದ ನಿನ್ನೆ ಎಷ್ಟು ಬೇರಿಶ್ನೆಸ್ ಇತ್ತಂತ. ನಿನ್ನೆ ಇಷ್ಟು stock market ಬಿದ್ದಿದ್ರಿಂದ ಇನ್ವೆಸ್ಟರ್ಸ್ದ ಹತ್ತು ಲಕ್ಷ ಕೋಟಿಗಿಂತನೂ ಹೆಚ್ಚ ಲಾಸ್ ಆಗೈತಿ. ಮತ್ತು ವೀಕ್ಷಕರೇ, ನೀವು ನೋಡಿರ್ಬೋದ ಕಂಟಿನ್ಯೂ ಐದು ತಿಂಗಳಾತ ನಮ್ಮ ಮಾರ್ಕೆಟ್ ನೆಗೆಟಿವ್ನ ಕ್ಲೋಸಿಂಗ್ ಕೊಡತೈತಿ. ಹಿಂಗೆ ವೀಕ್ಷಕರೇ ಯಾವಾಗ ಆಗಿತ್ತು ಅಂತಂದ್ರೆ ನೈನ್ಟೀನ್ ನೈಂಟಿ ಸಿಕ್ಸ್ನಾಗ ಇತ್ತ ಅಂತಂದ್ರೆ ಇಪ್ಪತ್ತೆಂಟು ವರ್ಷ ಹಿಂದ. ಬಟ್ ಈಗ ಅದೇ ಥರ ಈಗ ಆಗತೈತಿ ಅಂತಂದ್ರೆ ನೀವು ಇದ್ರ ಮುಖಾಂತರ ತಿಳ್ಕೊಬೋದ ನಮ್ಮ stock market ಎಷ್ಟು ಬೇರಿಶ್ನೆಸ್ ಐತಿ, ಎಷ್ಟು ವೀಕ್ಷಕರಿಗೆ ಪ್ಯಾನಿಕ್ ಐತಂತ ಇದ್ರ ಮುಖಾಂತರ ನಮಗೆ ಗೊತ್ತಾಗ್ಬಿಡ್ತೈತಿ. ಈಗ ಬಾರಿ ವೀಕ್ಷಕರೇ, ನಾವು ಫಸ್ಟ್ ಮೇನ್ ಏನು ಹೆಡ್ಲೈನ್ಸ್ ಇದಾವಂತ ನೋಡೋಣ, ಮೇನ್ ಮೇನ್ ಏನು ನ್ಯೂಸ್ ಇದಾವಂತ. ಒಮ್ಮೆಗೆ ನಾವು ಮೇನ್ ರೀಸನ್ ಏನೋ stock market ಈ ಥರ ಬೀಳಾಕಂತ ತಿಳ್ಕೊಳ್ಳೋಣ, ಮತ್ತು ನಾವೊಬ್ಬರ ಹೂಡಿಕೆದಾರರಾಗಿ ಏನು ಮಾಡ್ಬೇಕು ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ ಹೇಳ್ತೇನೆ. ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಿನ್ನೆ ಎಲ್ಲಕ್ಕಿಂತ ಹೆಚ್ಚು ಯಾವ ಸೆಕ್ಟರ್ ಬಿತ್ತಂತಂದ್ರೆ I T sector. ನಿನ್ನೆ ನಿಫ್ಟಿ I T index ನಾಲ್ಕು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದಿತ್ತು. ಮತ್ತು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ರೇ ಕ್ರ್ಯಾಶ್ ಆಗಿದ್ದು ಭಾಳ ಬಿದ್ದಿದ್ದು, ಅತ್ರ ಇನ್ವೆಸ್ಟರ್ಸ್ ರೊಕ್ಕನು ಭಾಳ ಮುನ್ಕ್ಯಾವ. ಮತ್ತು ನಿಫ್ಟಿ ಆಟೋ ಇಂಡೆಕ್ಸ್ನು ನಿನ್ನೆ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದಿತ್ತು. ಅನಾನ ಇವು ಎರಡು ಇಂಡೆಕ್ಸನ್ನು ಯಾಕೆ ಬಿದ್ದಾವ ಇಷ್ಟ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಈಗ ಬರೀ ವೀಕ್ಷಕರೇ, ಒನ್ ಬೈ ಒನ್ ರೀಸನ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದೇ ರೀಸನ್ ಏನಂತಂದ್ರೆ ನಮ್ಮ stock market ಈ ಥರ ಬೀಳಾಕ ಡೊನಾಲ್ಡ್ ಟ್ರಂಪ್ ಅವರ. ಡೊನಾಲ್ಡ್ ಟ್ರಂಪ್ ಅವ್ರು ಬಂದಾಗಿಂದ ನೀವು ಟೆರಿಫ್ ಟೆರಿಫ್ ಅಂತ ಕೇಳ್ತಿರ್ಬೋದ. ಸ್ಟಾಕ್ ಮಾರ್ಕೆಟ್ನಾಗ ಯಾರಿಗೂ ಹೆಚ್ಚು ಟೆರಿಫ್ ಅಂದ್ರೆ ಏನಂತ ಗುರುತಿಲ್ಲ ಐತ. ಬಟ್ ಡೊನಾಲ್ಡ್ ಟ್ರಂಪ್ ಅವ್ರು ಬಂದಾಗಿಂದ ಇದು ಹೆಸರು ಕೇಳಿ ಕೇಳಿ ಎಲ್ಲರಿಗೂ ಗುರ್ತಾಗ್ಬಿಟ್ಟೈತಿ. ನಿಮಗೆ ಗುರ್ತೈತಿ, ಡೊನಾಲ್ಡ್ ಟ್ರಂಪ್ ಅವ್ರು ಹರೀಶ್ ಬಂದ್ರ ಹರೀಶ್ ಬರಾನ ಕೆನಡಾ ಮತ್ತು ಮೆಕ್ಸಿಕೋ ಮ್ಯಾಗ ಟೆರಿಫನ್ನು ಹಚ್ಚಿರ. ಕೆನಡಾ ಮತ್ತು ಮೆಕ್ಸಿಕೋ ಮ್ಯಾಗ ಟೆರಿಫ್ ಹಚ್ಚಿರ ಎರಡು ದಿನ. ಬಟ್ ಮೂರನೇ ದಿನ ಏನಂದ್ರ ಅಂತಂದ್ರೆ ನಾ ಕೆನಡಾ ಮತ್ತು ಮೆಕ್ಸಿಕೋಗ ಟೆರಿಫ್ ಪಾಸ್ ಮಾಡ್ತೇನೆ, ಸ್ವಲ್ಪ ಒಂದು ತಿಂಗಳು ಅವ್ರ ಕೂಡ ಮಾತಾಡ್ತೇನೆ ಪ್ರಧಾನಮಂತ್ರಿ ಅವ್ರ ಕೂಡ, ಏನ್ರೆ ನೆಗೋಸಿಯೇಷನ್ ಆಗ್ತೈತೇನ ಅಂತ. ಬಟ್ ವೀಕ್ಷಕರೇ, ಅದು ನೆಗೋಸಿಯೇಷನ್ ಏನಾಗಲಿಲ್ಲ. ಮಾರ್ಚ್ದಿಂದ ಕೆನಡಾ ಮತ್ತು ಮೆಕ್ಸಿಕೋ ಮ್ಯಾಗ ಟೆರಿಫನ್ನು ಹಚ್ತೇನಂತ ಅವರ ಹೇಳಿಕೆಯನ್ನ ಕೊಟ್ಟಾರ. ಮತ್ತೊಂದು ಏನಂತಂದ್ರೆ ನಿಮಗೆ ಗುರ್ತೇ ಇರ್ಬೋದು, ಚೀನಾ ಮ್ಯಾಗ ಅವರ ಹತ್ತು ಪರ್ಸೆಂಟ್ ಟೆರಿಫ್ ಹಚ್ಚಿರ ಡೊನಾಲ್ಡ್ ಟ್ರಂಪ್ ಅವರ. ಬಟ್ ಅವರ ನಿನ್ನೆ ಏನು ಹೇಳಿಕೆ ಕೊಟ್ಟಾರ ಅಂತಂದ್ರೆ ಚೀನಾ ಮ್ಯಾಗ ಇನ್ನ ಹತ್ತು ಪರ್ಸೆಂಟ್ ಮತ್ತೊಂದು ಅಡಿಷ್ನಲ್ ಟೆರಿಫ್ ಹಚ್ತೇನಂತ ಹೇಳಿಕೆ ಕೊಟ್ಟಾರ. ಅಂತಂದ್ರೆ ಚೀನಾ ಮ್ಯಾಗ ಇಪ್ಪತ್ತು ಪರ್ಸೆಂಟ್ ಟೆರಿಫ್ ಹಚ್ಚಿದಂಗೆ ಆಗ್ತೈತ್ರಿ ಟೋಟಲ್. ಇದೇನ್ರಿ ಹತ್ತು ಪರ್ಸೆಂಟ್ ಹಚ್ತೇನೆ ಅಂದಾರ ಅದು ಹಚ್ಚಿರ. ಅನಾನ ವೀಕ್ಷಕರು, ಇವೆಲ್ಲ ಅಂಜಿಕೆದಿಂದ ಮಾರ್ಕೆಟ್ ಬೀಳತೈತಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ನಮ್ಮ stock market ಈ ಥರ ಬೀಳಾಕ ರೆಸಿಪ್ರೋಕಲ್ ಟೆರಿಫ್. ರೆಸಿಪ್ರೋಕಲ್ ಟೆರಿಫ್ ಹಚ್ತೇನೆ ಅಂದಿರಿ ಮತ್ತೆ ಏನಾತಂತ ಒಬ್ರ ನ್ಯೂಸ್ ರಿಪೋರ್ಟರ್ ಕೇಳ್ಯಾರ. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವ್ರು ಏನಂದ್ರ ಅಂತಂದ್ರೆ ಅದ್ರ ಬಗ್ಗೆ ಕೆಲಸ ನಡೆದೈತಿ, ಅದು ಹತ್ಸಾವ ಇದ್ದೇನಿ, ಯಾವ ದೇಶಗೂ ನಾ ಬಿಡಂಗಿಲ್ಲ, ಎಲ್ಲಾರ್ಗು ರೆಸಿಪ್ರೋಕಲ್ ಟೆರಿಫ್ ಹಚ್ತೇನೆ ಅಂತ ಹೇಳಿಕೆ ಕೊಟ್ರ. ಮತ್ತೊಂದನ್ನು ಏನು ಹೇಳಿಕೆ ಕೊಟ್ರ ಅಂತಂದ್ರೆ ಏಪ್ರಿಲ್ ತನಕ ನಾವು ರೆಸಿಪ್ರೋಕಲ್ ಟೆರಿಫ್ ಹಚ್ಬೋದು ಅಂತಲೂ ಹೇಳಿಕೆ ಕೊಟ್ರ. ಅದು ಒಂದು ವೀಕ್ಷಕರ ಅಂಜಿಕೆ ಹುಟ್ಟಿತ್ತ, ನಾನು ನಮ್ಮ stock market ಬೀಳತೈತ ಅಂತ ಅನ್ಬೋದ. ರೆಸಿಪ್ರೋಕಲ್ ಟೆರಿಫ್ ಅಂತಂದ್ರೆ ವೀಕ್ಷಕರು ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಶಾರ್ಟ್ನ ಹೇಳ್ತೇನೆ, ಅದ್ರ ಬಗ್ಗೆ ಹಿಂದಿನ ವಿಡಿಯೋಗಳನ್ನಾಗ ನಾ ಭಾಳ ಡೀಟೇಲ್ದಾಗ ತಿಳಿಸೇನಿ. ಬಟ್ ಶಾರ್ಟ್ನಾಗ ಹೇಳ್ಬೇಕಂತಂದ್ರೆ ಯಾವುದ್ರೆ ಒಂದು ಗೂಡ್ಸ್ ಯು ಎಸ್ ಯಾವ್ದ್ರೆ ಒಂದು ಗೂಡ್ಸ್ ಐತಿ, ಅದಕ್ಕೆ ನಾವು ನೂರು ಪರ್ಸೆಂಟ್ ಟ್ಯಾಕ್ಸ್ ಹಚ್ಚಿದ್ದು ಅಂತ ತಿಳ್ಕೊರಿ. ಅದ ಸೇಮ್ ವಸ್ತು ನಾವು ಇಂಡಿಯಾದವ್ರು ಏನ್ರೆ ಯು ಎಸ್ ಕಳಿಸಿದ್ವು ಅಂತಂದ್ರೆ ಅದಕ್ಕೂ ಸೇಮ್ ನೂರು ಪರ್ಸೆಂಟನ್ನ ಟ್ಯಾಕ್ಸ್ ಹಚ್ತಾರ. ಅಂದ್ರೆ ವೀಕ್ಷಕರೇ, ನಾವ್ ಎಷ್ಟು ಟ್ಯಾಕ್ಸ್ ಹಚ್ತೀವಿ ಅದ ಸೇಮ್ ವಸ್ತುಗೆ ಅವ್ರೂ ಅಷ್ಟು ಪರ್ಸೆಂಟ್ ಟ್ಯಾಕ್ಸ್ ಹಚ್ತಾರ. ಅದಕ್ಕನ್ನ ರೆಸಿಪ್ರೋಕಲ್ ಟೆರಿಫ್ ಅಂತೇವಿ. ಇದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ರೀ ನಮ್ಮ ದೇಶಕ್ಕೆ. ಯಾಕಂತಂದ್ರೆ ನಾವು ಎಲ್ಲಕ್ಕಿಂತ ಹೆಚ್ಚು ಎಕ್ಸ್ಪೋರ್ಟ್ ಯು ಎಸ್ ಎಗೆ ಮಾಡ್ತೇವಿ. ಅನಾನ ಇದು ನಮಗೆ ಭಾಳ ದೊಡ್ಡ ಕೆಟ್ಟ ಪರಿಣಾಮ ಬೀಳ್ತೈತಿ. ಈಗ ಬರ್ರಿ ವೀಕ್ಷಕರೇ, ನಾವು ಮೂರನೇ ರೀಸನ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ರೀಸನ್ ಏನಂತಂದ್ರೆ ಯು ಎಸ್ stock market ಬೀಳತೈತಿ ಮತ್ತು ಯು ಎಸ್ the stock ಮಾರ್ಕೆಟ್ದಾಗಿನ್ನು ಎಲ್ಲ ದೊಡ್ಡ ದೊಡ್ಡ ಸ್ಟಾಕ್ನು ಬೀಳತ್ತವ. ನಿಮಗೆ ಗುರ್ತ ಇರ್ಬೋದು ವೀಕ್ಷಕರೇ, ಮೊನ್ನೆ ದಿನ ಟೆಸ್ಲಾ ಸ್ಟಾಕ್ ಒಮ್ಮೆ ಭಾಳ ಬಿತ್ತ ಮತ್ತು ವಾಲ್ಮಾರ್ಟ್ ಸ್ಟಾಕ್ನು ಭಾಳ ಬಿತ್ತ ಮತ್ತು ಎನ್ವಿಡಿಯಾ ಸ್ಟಾಕು ನೀವು ನೋಡಿರ್ಬೋದು ಮೊನ್ನೆ ದಿನ ಎಂಟು ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತ. ಯಾಕಂತಂದ್ರೆ ಮೇನ್ ಕ್ವಾರ್ಟರ್ಲಿ ರಿಸಲ್ಟ್ ಅಷ್ಟು ಸರಿ ಬರುವಾತ ಮತ್ತು ಅವಕ್ಕೂ ಇವು ಟೆರಿಫ್ದ ಅಂಜಿಕೆ ಹುಟ್ಟೈತೆ ವೀಕ್ಷಕರೇ. ಯಾಕಂತಂದ್ರೆ ಈಗ ನಾವು ಎನ್ವಿಡಿಯಾದ ಈಗ ನಾವು ಪಿ ಸಿ ಏನು ಯೂಸ್ ಮಾಡ್ತೇವೆ ಅಥವಾ ಎನ್ವಿಡಿಯಾದೆಲ್ಲ ಚೀಪ್ ಇರ್ತೈತಿ, ಇದಿರ್ತೈತಿ ವೀಕ್ಷಕರೇ. ಅವ್ರು ಹಚ್ಚತ್ತಾರಂತ ನಾವು ಇರ್ಶಿಲೆ ಎಂಟು ಅದಕ್ಕೆ ಹಚ್ಚಿದ್ವು ಅಂತಂದ್ರೆ ವೀಕ್ಷಕರೇ ಅವ್ರದ್ದು ಭಾಳ ಕಡಿಮೆ ಆಗ್ತೈತಿ ಸೇಲ್ಸ್. ಅನಾನ ಅದ್ರಲ್ಲೇನು ಇವೆಲ್ಲ ಸ್ಟಾಕ್ಗಳು ಬೀಳತ್ತವೆ ಯು ಎಸ್ the, ಅನಾನ ಯು ಎಸ್ ಸ್ಟಾಕ್ ಮಾರ್ಕೆಟನ್ನು ಬೀಳತೈತಿ. ಅನಾನ ನಮ್ಮ stock market ಮ್ಯಾಗೂ ಅದ್ರ ಪರಿಣಾಮ ಕಾಣತೈತೆ ಅಂತ ನಾವು ಅನ್ಬೋದ. ಈಗ ಬರ್ರಿ ವೀಕ್ಷಕರೇ, ನೆಕ್ಸ್ಟ್ ರೀಸನ್ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ರೀಸನ್ ಏನಂತಂದ್ರೆ ಏಷ್ಯನ್ ಮಾರ್ಕೆಟ್ ಎಲ್ಲ ಬೀಳತ್ತವ. ನಿನ್ನೆ ದಿನ ಚೀನಾದ ಮಾರ್ಕೆಟನ್ನು ಭಾಳ ಬಿದ್ದೈತಿ. ಹಾಂಗ್ಕಾಂಗ್ ಮಾರ್ಕೆಟ್ ನೋಡ್ಬೋದು ನೀವು, ಥೈಲ್ಯಾಂಡ್ ನೋಡ್ಬೋದು ಮತ್ತು ವೀಕ್ಷಕರೇ ಜಪಾನ್ ನೋಡ್ಬೋದು. ಹಲವಾರು ವೀಕ್ಷಕರೇ ಎಲ್ಲ ಜಗತ್ತದ stock market ಬೀಳತ್ತವ, ಏಷ್ಯನ್ stock market ಅನ್ನು ಬೀಳತೈತಿ. ಅದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗನು ವೀಕ್ಷಕರೇ ಕಾಣತೈತಿ. ಅನಾನು ನಮ್ಮ stock market ಬೀಳತೈತೆ ಅಂತ ಅನ್ಬೋದ. ಎಲ್ಲ ಏಷ್ಯನ್ stock market ಬೀಳಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಇದೆ ರೆಸಿಪ್ರೋಕಲ್ ಟೆರಿಫ್, ಇವೆಲ್ಲ ದೇಶಕ್ಕೆ ಟೆರಿಫ್ ಹಚ್ಚತ್ತಾರಲ್ಲ ರೀ, ಟ್ರೇಡ್ ವಾರ್ ಆಗ್ಬೋದು ಅನ್ನೋ ಅಂಜಿಕೆದಿಂದ ನಮ್ಮೆಲ್ಲ ಸ್ಟಾಕ್ ಮಾರ್ಕೆಟ್ಗಳ ಬೀಳತಾವ ಅಂತ ನಾವು ಅನ್ಬೋದ. ಈಗ ಬರ್ರಿ ವೀಕ್ಷಕರೇ, ನೆಕ್ಸ್ಟ್ ರೀಸನ್ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ರೀಸನ್ ಏನಂತಂದ್ರೆ ನಮ್ಮ ರುಪೀಸ್ ಫಾಲ್ ಆಗತೈತಿ. Dollar all time high touch ಆಗೈತಿ ಮತ್ತು ನಮ್ಮ ರುಪೀಸ್ ಆಲ್ ಟೈಮ್ ಲೋಗ ಟಚ್ ಆಗೈತಿ. ರುಪೀಸ್ ವೀಕ್ಷಕರೇ ಒಮ್ಮೆ ಬೀಳ್ಕೊಂಡ್ ಬೀಳ್ಕೊಂಡ್ ಹೋಗತೈತಿ. ಅನಾ ನಾನು ಒಂದು stock market ಕೆಟ್ಟ ಪರಿಣಾಮ ಬೀಳತೈತಿ ಅಂತ ನಾವು ಅನ್ಬೋದ. ರುಪೀಸ್ ಅನ್ನ ಬೀಳೋದ್ರಿಂದ ತಡ್ಯಾಕ ಗೋರ್ಮೆಂಟ್ ಹಲವಾರು ಪ್ರಯತ್ನಗಳನ್ನ ಮಾಡತೈತಿ. ಡಾಲರ್ ರಿಸರ್ವ್ ಅನ್ನ ವೀಕ್ಷಕರೇ ತೆಗೆದ ಮಾರ್ಕೆಟ್ನಾಗ ಡಾಲರ್ದ ಸಪ್ಲೈ ಹೆಚ್ಚು ಮಾಡಕ್ಕೆ ಪ್ರಯತ್ನವನ್ನ ಮಾಡತ್ತಾರ. ಅದ್ರಲ್ಲೇ ವೀಕ್ಷಕರೇ ಸ್ವಲ್ಪ ದಿನ ಸ್ಟೇಬಲ್ ಅನ್ನು ಆಗಿದ್ದು ಡಾಲರ್, ಬಟ್ ಅದೇನು ಹೆಚ್ಚು ಕೆಲ್ಸಕ್ಕೆ ಬರಲಿಲ್ಲ. ಯಾಕಂತಂದ್ರೆ ಎಷ್ಟು ವೀಕ್ಷಕರೇ ನಮ್ಮ ಗೌರ್ಮೆಂಟನ್ನು ಡಾಲರ್ ರಿಸರ್ವ್ದಿಂದ ಡಾಲರ್ದ ಸಪ್ಲೈ ಹೆಚ್ಚು ಮಾಡಿ ಮಾಡಿ ಎಷ್ಟು ನಮ್ಮ ರಿಸರ್ವನ್ನು ಅವ್ರು ಕಡಿಮೆ ಮಾಡೋರ. ಅನಾನ ಅದೊಂದು ಟೆಂಪರವರಿ ಸೊಲ್ಯೂಷನ್ ಇತ್ತು, ಅದನ್ನು ಹೆಚ್ಚು ಕೆಲ್ಸಕ್ಕೆ ಬರಲಿಲ್ಲ, ಡಾಲರ್ ಏರ್ಕೊಂತನ ಹೋಗತೈತಿ. ಅನಾನ ಗೌರ್ಮೆಂಟ್ ಆಗಲಿ ಆರ್ ಬಿ ಐ ಆಗಲಿ ಎಷ್ಟು ಪ್ರಯತ್ನ ಮಾಡ್ರೂ ರುಪೀಸನ್ನು ಬೀಳೋದನ್ನು ತಡ್ಯಾಕಾವತ್ತ. ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ ನಮ್ಮ stock market ಈ ಥರ ಬೀಳಾಕ ರುಪೀಸ್ ಬೀಳೋದ್ರಿಂದ. ಈಗ ಬರ್ರಿ ವೀಕ್ಷಕರೇ, ಲಾಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ಎಫ್ ಐಸ್ ಸೆಲ್ಲಿಂಗ್. ವೀಕ್ಷಕರೇ, ಈಗ ನಿಮ್ಗೆ ಗುರ್ತೈತಿ ಎರಡ್ ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆಗಿ ಎರಡು ತಿಂಗಳೈತಿ. ಇದು ಎರಡು ತಿಂಗಳನಾಗ ಎಫ್ ಐಸ್ ಒಂದು ಲಕ್ಷದ ನಲ್ವತ್ತು ಸಾವಿರ ಕೋಟಿ ಸೆಲ್ಲಿಂಗ್ ಮಾಡ್ಯಾರ ನಮ್ಮ ದೇಶದಿಂದ ಎಫ್ ಐಸ್. ಇದು ಒಂದು ಕೆಟ್ಟ ಪರಿಣಾಮ ಆಗ್ತೈತಿ ವೀಕ್ಷಕರೇ. ಎಫ್ ಐಸ್ ಕಂಟಿನ್ಯೂಸ್ ಸೆಲ್ಲಿಂಗ್ ಮಾಡ್ಕೊಂತ ಹೋಗತ್ತಾರ. ಎಫ್ ಐಸ್ ಯಾಕೆ ಸೆಲ್ಲಿಂಗ್ ಮಾಡತ್ತಾರ ಅಂತ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ನಿ. ಆ ವಿಡಿಯೋದ ಲಿಂಕ್ ಇಲ್ಲಿ ಐ ಬಟನ್ನಾಗ ಅಥವಾ ಡಿಸ್ಕ್ರಿಪ್ಷನ್ನಾಗ ಕೊಟ್ಟೇನಿ. ಆ ವಿಡಿಯೋ ನೋಡ್ರೆ ನಿಮಗೆ ಎಫ್ ಐಸ್ ಯಾಕೆ ಸೆಲ್ಲಿಂಗ್ ಮಾಡತ್ತಾರ ಮತ್ತು ನಾವು ಎಫ್ ಐಸ್ ಗತ್ಲೆ ಎಲ್ಲಿ ಮತ್ತೆ ಹೂಡಿಕೆ ಮಾಡ್ಬೋದು ಅಂತ ಎಲ್ಲ ಡೀಟೇಲ್ನಾಗ ತಿಳಿಸೇನಿ. ಅಂಥ ವಿಡಿಯೋನು ನಿಮಗೆ ಎಲ್ಲಿ ಸಿಗಂಗಿಲ್ಲ. ಆ ವಿಡಿಯೋನು ಈ ವಿಡಿಯೋ ಯಾನ ಹೋಗಿ ನೋಡ್ರಿ. ಈ ಬಿಡೋ ಮಾರ್ಕೆಟ್ನಾಗ ವೀಕ್ಷಕರೇ ರೀಸನ್ಗಳೇನು ಕಡಿಮೆ ಇರಂಗಿಲ್ಲ, ಫುಲ್ ರೀಸನ್ಗಳು ಇರ್ತಾವ.
ಮತ್ತೊಂದು ಏನು ರೀಸನ್ ಅಂತಂದ್ರೆ ನಮ್ಮ ದೇಶದ ಜಿ ಡಿ ಪಿ ನಿನ್ನೆ ಕ್ಯೂ ತ್ರೀ ಡೇಟಾ ಬಂತ ವೀಕ್ಷಕರೇ. ನೋಡ್ಬೋದು ನಮ್ಮ ದೇಶದ ನಿನ್ನೆ ದಿನ ನಮ್ಮ ದೇಶದ Q three G D P data ಎಷ್ಟು ಬಂದೈತೆ ಅಂತಂದ್ರೆ ವೀಕ್ಷಕರೇ ಸಿಕ್ಸ್ ಪಾಯಿಂಟ್ ಟೂ ಪರ್ಸೆಂಟೇಜ್ ಬಂದೈತಿ. ಅನುಮಾನ ಎಷ್ಟಿತ್ತಂತಂದ್ರೆ ಸಿಕ್ಸ್ ಪಾಯಿಂಟ್ ತ್ರೀ ಪರ್ಸೆಂಟ್ ಇರ್ಬೋದಂತ ಅನುಮಾನ ಇತ್ತ. ಅನುಮಾನಕ್ಕಿಂತ ಸ್ವಲ್ಪ ಕಡಿಮೆ ಬಂದೈತಿ. ಬಟ್ ವೀಕ್ಷಕರೇ, ಅನುಮಾನಕ್ಕಿಂತ ಕಡಿಮೆ ಬಂದ್ರೆ ಅದೊಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅತ್ರಾಗ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಅನುಮಾನಕ್ಕಿಂತ ಕಡಿಮೆ ಬಂದೈತೆ ಅಂತಂದ್ರೆ ಇದೊಂದು ಭಾಳ ದೊಡ್ಡ ಕೆಟ್ಟ ಸಂಕೇತ ನಮಗೆ ಕಾಣ್ತೈತಿ. ಈಗೇನು ಪ್ಯಾನಿಕ್ ಸೆಲ್ಲಿಂಗ್ ನಡತೈತಿ ಈ ಡೇಟಾ ಮುಖಾಂತರನು ಮತ್ತು ಇನ್ವೆಸ್ಟರ್ಸ್ ಹೆಚ್ಚು ಪ್ಯಾನಿಕ್ ಸೆಲ್ಲಿಂಗ್ ಮಾಡ್ತಾರಂತ ನನಗನ್ನಿಸ್ತೈತಿ. ಮತ್ತೊಂದನ್ನು ವೀಕ್ಷಕರೇ ಡೇಟಾ ಬಂದಿತ್ತೆ ಜಿ ಡಿ ಪಿದ ಯು ಎಸ್ ಎದ ಇಪ್ಪತ್ತೇಳು ತಾರೀಕು. ಆ ಜಿ ಡಿ ಪಿ ನೋಡ್ಬೋದು ವೀಕ್ಷಕರೇ ಎಷ್ಟು ಬಂದೈತೆ ಅಂತಂದ್ರೆ ಟೂ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಬಂದೈತಿ. ಅನುಮಾನನು ಟೂ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಇತ್ತ, ಅನಾನ ಅನುಮಾನ ಅಷ್ಟೇ ಬಂದೈತಿ. ಬಟ್ ವೀಕ್ಷಕರೇ ಅದು ಒಂದು ನೆಗೆಟಿವ್ ಪಾಯಿಂಟ್ ನಾವು ಅನ್ಬೋದು, ಯಾಕಂತಂದ್ರೆ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ. ವೀಕ್ಷಕರೇ ಇವೆಲ್ಲ ಕಾರಣಗಳಿದ್ದು ಮೇನ್ ಏನಂತಂದ್ರೆ ಈ ಜಗತ್ತು stock market ಮತ್ತು ನಮ್ಮ ದೇಶ stock market ಮೇನ್ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಯು ಎಸ್ ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರು ಮತ್ತು ಎಫ್ ಐಸ್, ಇವು ಮೂರು ಕಾರಣದಿಂದ ನಮ್ಮ stock market ಭಾಳ ಬೀಳತೈತೆ ಅಂತ ನಾ ಅಂತೇನೆ ವೀಕ್ಷಕರೇ. ಮತ್ತು ಯು ಎಸ್ stock market ಈ ಥರ ಬೀಳತೈತಿ, ಯು ಎಸ್ನಾಗನು ರಿಸೆಷನ್ ಬರೋ ಸಂಭಾವನೆಗಳು ಇದಾವಂತ ಎಕ್ಸ್ಪರ್ಟ್ಗಳನ್ನ ಅಥವಾ ಅದು ಒಂದು ಅಂಜಿಕೆದಿಂದನೂ ಯು ಎಸ್ stock market ಬೀಳತೈತಿ ವೀಕ್ಷಕರೇ. ಅದ ಕಾರಣ ನಮಗೆ ಡೈರೆಕ್ಟ್ ಪೆಟ್ I T ಮ್ಯಾಗ ಕಾಣ್ತೈತಿ. ಯಾಕಂತಂದ್ರೆ ವೀಕ್ಷಕರೇ ಐ ಟಿದ ಏನು ರೆವೆನ್ಯೂ ಐತಿ ನಮ್ಮ ದೇಶಕ್ಕೆ ಬರ್ತೈತಲ್ಲ ರೀ, ಅದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಯು ಎಸ್ ದಿಂದನೇ ಬರ್ತೈತಿ. ಯು ಎಸ್ನಾಗ ಪರಿಸ್ಥಿತಿ ಈ ಥರ ಕೆಡಾತು ಅಂತಂದ್ರೆ ಐ ಟಿಗೆ ಭಾಳ ದೊಡ್ಡ ಕೆಟ್ಟ ಪರಿಸ್ಥಿತಿ ಬರ್ತೈತಿ. ಅದ ನಮಗೆ ಕಾಣತೈತಿ ವೀಕ್ಷಕರೇ. ನೋಡಿರ್ಬೋದು ನಿನ್ನೆ ಒಂದ ದಿನ I T index ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಈಗ ಮತ್ತೊಂದು ಏನಂತಂದ್ರೆ ನಿಫ್ಟಿ ಆಟೋ ಇಂಡೆಕ್ಸನ್ನು ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ ನಿನ್ನೆ. ಆದ್ ಬೀಳಾಕ ಮೇನ್ ರೀಸನ್ ಅಂತಂದ್ರೆ ಅದ್ರ ಬಗ್ಗೆನೂ ಕ್ವಿಕ್ ಆಗಿ ಹೇಳ್ಬಿಡ್ತೇನೆ ವೀಕ್ಷಕರೇ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮೊನ್ನೆ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭೇಟಿ ಹೋಗ್ಯಾರ. ಅಲ್ಲಿ ಅವ್ರ ರೆಸಿಪ್ರೋಕಲ್ ಟೆರಿಫ್ ಫಸ್ಟ್ ಏನಂತಂದ್ರೆ ನಾನು ನರೇಂದ್ರ ಮೋದಿ ಅವರ ಭಾರತಕ್ಕೆ ಬರಾನ ಫಸ್ಟ್ ಏನು ಕೆಲಸ ಮಾಡಿದ್ರ ಅಂತಂದ್ರೆ ವೀಕ್ಷಕರೇ, ರೆಸಿಪ್ರೋಕಲ್ ಟೆರಿಫ್ ಹಚ್ಚಿರ ಅದು ಭಾಳ ದೊಡ್ಡ ಕೆಟ್ಟ ಪರಿಣಾಮ ಬೀಳ್ತೈತೆ ನಮ್ಮ ದೇಶಕ್ಕಂತ ಅಂಜಿಕೆದಿಂದ ಯಾವ ಗಾಡಿ ನಾವು ಇಂಪೋರ್ಟ್ ಮಾಡ್ಕೋತೀವಲ್ಲ ರೀ ಬೇರೆ ದೇಶಗಳಿಂದ, ಅವು ಗಾಡಿಗಳಿಗೆ ಮೊದಲು ಎಷ್ಟಿತ್ತಂತಂದ್ರೆ custom duty hundred and one percentage tax ಇತ್ತು ಅದಕ್ಕೆ. ಆದ ವೀಕ್ಷಕರೇ ಈಗ ಇಳಿಸಿ ಹದಿನೈದು ಪರ್ಸೆಂಟ್ ಮಾಡಿಬಿಟ್ರು ಕಸ್ಟಮ್ ಡ್ಯೂಟಿ. ಅದರಿಂದ ಏನಾತಂತಂದ್ರೆ ವೀಕ್ಷಕರೇ ಬೇರೆ ದೇಶದ ಯಾವ ಇಂಪೋರ್ಟೆಡ್ ಕಾರ್ ಇರ್ತಾವ ಅದ್ರದ್ದು ಟ್ಯಾಕ್ಸ್ ಭಾಳ ಕಡಿಮೆ ಆತ. ನನ್ನ ಇಲ್ಲಿ ಆಟೋಮೊಬೈಲ್ ಸೆಕ್ಟರ್ನಾಗ ಕಾಂಪಿಟೇಷನ್ ಹೆಚ್ಚಾಗೋ ಸಂಭಾವನೆಗಳಿದಾವ. ಟೆಸ್ಲಾ ಬರ್ತೈತಂತ ಇಲ್ಲ ವೀಕ್ಷಕರೇ, ಯಾಕಂದ್ರೆ ಟೆಸ್ಲಾದು ಕಾರ್ ಭಾಳ ತುಟ್ಟಿದಾವ, ಲಕ್ಸರಿ ಸೆಗ್ಮೆಂಟ್ನಾಗ ಬರ್ತೈತಿ. ಇಲ್ಲಿ ಈಗ ಇಂಪೋರ್ಟ್ ಡ್ಯೂಟಿ ಕಡಿಮೆ ಮಾಡಿರಲ್ಲ ರೀ ಇಂಪೋರ್ಟೆಡ್ ಕಾರ್ಗಳ ಮ್ಯಾಗ ವೀಕ್ಷಕರೇ. ಅದರಿಂದ ಇವು ಚೈನೀಸ್ ಕಂಪ್ನಿ ಇದಾವ ಬಿ ವೈ ಡಿ ಅದು, ಅವು ಅಂದ್ರೆ ಬಂದ್ರ ವೀಕ್ಷಕರೇ ಭಾಳ ಕಡಿಮೆ ಪ್ರೈಸ್ನಾಗ ಅವು ಕಂಪ್ನಿಗಳು ಜನರಿಗೆ ಕಾರ್ಗಳನ್ನ ಸೆಲ್ ಮಾಡ್ತಾರ ಅನ್ನೋ ಅಂಜಿಕೆದಿಂದ ಇವೆಲ್ಲ ಸ್ಟಾಕ್ಗಳು ಬೀಳತ್ತವ. ನನ್ನ ನಿಫ್ಟಿ ಆಟೋ ಇಂಡೆಕ್ಸ್ ಈ ಥರ ಬೀಳತೈತಂತ ನಾವು ಅನ್ಬೋದ. ಮತ್ತೊಂದನ್ನು ಏನು ರೀಸನ್ ಅಂದ್ರೆ ವೀಕ್ಷಕರೇ, ನಿಮಗೆ ಗುರ್ತೈತಿ ಇನ್ಫ್ಲೇಷನು ಏರಾತೈತಿ, ಜಿ ಡಿ ಪಿ ಡೇಟಾನು ಅಷ್ಟು ಸರಿ ಬಂದಿಲ್ಲ ವೀಕ್ಷಕರೇ. ಅನ್ನ ನಮ್ಮ ಜನರ ಕಡೆ ರೊಕ್ಕ ಉಳಿವಲು, ಜನರಿಗೆ ನೌಕರಿ ಸಿಗ್ವಲು. ಅನಾನ ಇದು ಕಾರ್ ಒಂದು ಲಕ್ಸರಿ ಐಟಮ್ ಬರ್ತೈತಿ, ಜನರ ಕಾರ್ ತೊಗೊಳೋದ್ರ ಬಗ್ಗೆ ಯೋಚನೆ ಮಾಡಂಗಿಲ್ಲ. ರೊಕ್ಕ ಕಡಿಮೆ ಇದ್ರೆ ಹೊಟ್ಟಿ ತುಂಬಿಸಿ ಒಂದು ಚಲೋ ಮನಿ ಇದ್ರೆ ಸಾಕಂತ ಯೋಚನೆ ಮಾಡ್ತಾರೆ.
ಅನಾನ ಈ ಕಾರ್ಸ್ ಸೇಲ್ಸು ಕಡಿಮೆ ಆಗತೈತಿ, ನಿಫ್ಟಿ ಆಟೋ ಇಂಡೆಕ್ಸ್ ಬೆಳತೈತಿ ಅಂತ ನಾವು ಅನ್ಬೋದು. ಇವೆಲ್ಲ ರೀಸನ್ ಸಂಬಂಧ ನಮ್ಮ ದೇಶ stock market ಈ ಥರ ಬೆಳತೈತೆ ಅಂತ ನಾವು ಅನ್ಬೋದು. ವೀಕ್ಷಕರೇ ನೋಡ್ರಿ, ನಿಫ್ಟಿದಿ current price twenty two thousand ನಡೆದೈತಿ. ಟ್ವೆಂಟಿ ಟೂ ತೌಸಂಡ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಯಾಕಂದ್ರೆ ಅದೊಂದು ಸೈಕಲಾಜಿಕಲ್ ಸಪೋರ್ಟ್ ಲೆವೆಲ್. ಅದ್ರ ಕೆಳಗೇನು ಈಗ ಸದ್ಯ ಹೋಗ್ತೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ. ಬಟ್ ಹೋದ್ರೂ ನಮ್ಮದ್ರೆ ನಿಮಗೆ ಗುರ್ತೈತಿ. ನಾನು ನಾಲ್ಕೈದು ವಿಡಿಯೋಗಳನ್ನ ಹೇಳಿ ವೀಕ್ಷಕರೇ, ಹಿಂದಿನ ವಿಡಿಯೋಗಳನ್ನ ಹೋಗಿ ನೋಡ್ಬೋದಾ. ಇಪ್ಪತ್ತು ಸಾವಿರ ಅಥವಾ ಇಪ್ಪತ್ತೊಂದು ಸಾವಿರ ತನಕ ಬರೋ ಸಂಭಾವನೆಗಳ ನಿಫ್ಟಿ ಇದಾವ. ಅಷ್ಟ್ರ ತಕರಿ ನಮ್ಮದು ಗೋಲ್ ಐತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಾ ಒಬ್ಬ ಶಾರ್ಟ್ ಟರ್ಮ್ ಇನ್ವೆಸ್ಟರ್ ಇಲ್ಲ, ನಾ ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ದೇನೆ. ನಂದು ಗೋಲ್ ಐದರಿಂದ ಹತ್ತು ವರ್ಷ ಹದಿನೈದು ವರ್ಷದ ಇರ್ತೈತಿ. ನಾನು ಎರಡು ಮೂರು ವರ್ಷನಾಗ ನಮ್ಮ stock market ಏನಾಗ್ತೈತಿ ಏನಿಲ್ಲ ಅಂತ ನಾ ಹೆಚ್ಚು ತಲೆನ ಕೆಡ್ಸ್ಕೊಳಂಗಿಲ್ಲ. ಅಣ್ಣ ನಾನು ನಿಮಗೂ ಹೇಳ್ತೇನೆ, ನಾ ಎರಡು ಮೂರು ವರ್ಷನಾಗ ನಾ ರೊಕ್ಕ ಮಾಡ್ತೀನಿ, ಒಂದೇ ವರ್ಷನಾಗ ರೊಕ್ಕ ಎರಡು ಮೂರು ಪಟ್ಟು ಮಾಡ್ತೇನೆ ಅಂತ ಹೂಡಿಕೆ ಮಾಡಿದ್ರೆ ಭಾಳ ದೊಡ್ಡ ತಪ್ಪು ಮಾಡತ್ತೀರಿ ನೀವು. stock market ನಿಮಗೆ ಭಾಳ ದೊಡ್ಡ ಪನಿಷ್ ಮಾಡ್ತೈತಿ. ಭಾಳ ಮಂದಿ ರೊಕ್ಕ ಕಳ್ಕೊಂಡಾರ ವೀಕ್ಷಕರೇ ಶಾರ್ಟ್ ಟರ್ಮ್ನಾಗ ಪ್ರಿಡಿಕ್ಟ್ ಮಾಡಿ. ಮತ್ತು ಶಾರ್ಟ್ ಟರ್ಮ್ನಾಗ ಮಾರ್ಕೆಟ್ ಏನಾಗ್ತೈತೆ ಅಂತ ಯಾರಿಗೂ ಹೇಳಕ್ಕೆ ಸಾಧ್ಯನೂ ಇಲ್ಲ. ನೀವು ಹೋಗಿ ವಾರೆನ್ ಬಫೆಟ್ ಅವ್ರಿಗೂ ಕೇಳ್ರೆ ಈಗ ಮಾರ್ಕೆಟ್ನಾಗ ಏನಾಗ್ತೈತೆ ಅಂತ, ಅವರು ಸದ್ಯಕ್ಕೆ ಹೇಳಂಗಿಲ್ಲ ವೀಕ್ಷಕರೇ. ಯಾಕಂತಂದ್ರೆ ಅವರು ಒಬ್ಬರು ಲಾಂಗ್ ಟರ್ಮ್ ಹೂಡಿಕೆದಾರರ, ನಾನು ಅವರ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ಯಾರ. ಈ ಶಾರ್ಟ್ ಟರ್ಮ್ನಾಗ ಏನಾಗ್ತೈತಿ ಏನಿಲ್ಲ ಅಂತ ಪ್ರೆಡಿಕ್ಟ್ ಮಾಡಕ್ಕೆ ಹೋದ್ರೆ ಇದ್ದಿದ್ದು ರೊಕ್ಕನೂ ನೀವು ಕಳ್ಕೊತೀರಿ. ಇದು ನಿಮ್ದು ಪಾಯಿಂಟ್ ತಲೆಯಾಗ ಇಟ್ಕೋರಿ ವೀಕ್ಷಕರೇ. ಭಾಳ ಯೂಟ್ಯೂಬರ್ಸ ಭಾಳ ಕೋರ್ಸ್ ಮಾರೋರು ಏನೇನ್ರ ಹೇಳ್ತಾರ, ಅವ್ರದ್ದು ಹೆಚ್ಚ ನಂಬಾಕ ಹೋಗ್ಬ್ಯಾಡ್ರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಈ ಸ್ಟಾಕ್ ಮಾರ್ಕೆಟ್ನಾಗ ಯಾವಾಗನೂ ಸಾಲ ತೊಗೊಂಡು ಹೂಡಿಕೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಕಡೆ ಹೆಲ್ತ್ ಇನ್ಶೂರೆನ್ಸ್ ಇರಲಿಲ್ಲ ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊರಿ. ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕದ ಅವಶ್ಯಕತೆ ಇರ್ತೈತೆ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಿಮ್ದೆಲ್ಲ ಸೇವಿಂಗನ್ನು ತೊಗೊಂಡು ಈಗ ಬಿದ್ದೈತಂತೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಸ್ಟಾಕ್ ಮಾರ್ಕೆಟದ ಬಾಟಮ್ ಯಾವ್ದು ಟಾಪ್ ಯಾವ್ದು ಕಂಡು ಹಿಡಿಯೋದು ಭಾಳ ಕಠಿಣ ಐತಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಮತ್ತೊಂದು ಸ್ಯಾಡ್ ನ್ಯೂಸ್ ಏನು ಬರತೈತೆ ಅಂತಂದ್ರೆ ನ್ಯೂಸ್ ರಿಪೋರ್ಟ್ಗಳಿಂದ ಬರತೈತಿ. ನಾಸಿಕ್ನಾಗ ಒಬ್ಬರು ವ್ಯಕ್ತಿ ಹದಿನಾರು ಲಕ್ಷ ಸ್ಟಾಕ್ ಮಾರ್ಕೆಟ್ನಾಗ ಕಳ್ಕೊಂಡ್ರಿಂದ ಸುಸೈಡ್ ಮಾಡ್ಕೊಂಡಾರಂತ ವೀಕ್ಷಕರೇ ನ್ಯೂಸ್ ಬರತೈತಿ. ಈ ಥರ ಯಾವಾಗೂ ನೀವು ಮಾಡ್ಕೋಬೇಡ್ರಿ. ಯಾಕಂದ್ರೆ ಇಲ್ಲಿ ರೊಕ್ಕ ಮಾಡಿ ಚಲೋ ಜೀವನ ಮಾಡ್ಬೇಕಂತ ನಾವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿ ರೊಕ್ಕ ಮಾಡಕ್ಕೆ ಬರ್ತೇವೆ. ಅದನ್ನು ಬಿಟ್ಟು ಇದ್ದಿದ್ದ ಜೀವನಾನ ಕೆಡ್ಸ್ಕೊಳ್ಳೋದ್ರಾಗ ಏನೂ ವ್ಯರ್ಥ ಇಲ್ಲ. ಅಣ್ಣನ ಏನಂತಂದ್ರೆ ನಿಮ್ಗೆ ಏನ್ರೆ stock market ಇದು ವಲ್ಟ್ಯಾಲಿಟಿ ಸಹಿಸ್ಕೊಳಕ್ಕಾಗಂಗಿಲ್ಲ, ಈ ಸ್ಟಾಕ್ ಮಾರ್ಕೆಟ್ನಾಗ ಲಾಸನ್ನು ನೋಡೋಕ್ಕಾಗಂಗಿಲ್ಲ ಅಂತಂದ್ರೆ ಕಮ್ಮಿ ಇಂಟ್ರೆಸ್ಟ್ ಸಿಗುವಾತೇನ ಎಫ್ ಡಿನಾಗ ಅಥವಾ ಗೋಲ್ಡ್ ಅಥವಾ ಈ ರಿಯಲ್ ಎಸ್ಟೇಟ್ನಾಗನ ಹೂಡಿಕೆ ಮಾಡ್ರಿ. ಅಲ್ಲಿ ವಲ್ಟ್ಯಾಲಿಟಿ ಕಮ್ಮಿ ಇರ್ತೈತಿ, ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಸಿಗ್ತೈತಿ, ಬಟ್ ರಾತ್ರಿ ನಿಮ್ಗೆ ಚಲೋ ನಿದ್ದೆ ಹತ್ತೈತಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಇತ್ತ, ಇಷ್ಟು ಡೀಟೇಲ್ದಾಗ ಇಷ್ಟು ಯಾರೂ ಏನೂ ಹೇಳಂಗಿಲ್ಲ. ನಾನು ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ಸೈತಿ ವಿಡಿಯೋ. ಈ ವಿಡಿಯೋನಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ನಾಗ ಕೇಳ್ರಿ, ಅದ್ರ ಬಗ್ಗೆ ಆನ್ಸರ್ ಮಾಡೋಕೆ ನಾ ಪ್ರಯತ್ನವನ್ನು ಮಾಡ್ತೇನೆ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.